ಉದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ANANDATEERTHA ಭಗವತ್ಪಾದಾನ್ ವಂದೇ ನಿರಂತರಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀರೈತೀರ್ಥವಾಕ್. ನೌಮಿನ್ಯಾಯ ಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಧ್ಯವಾರಾನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಂಡಂ ಸತ್ಯಧ್ಯಾನಮುನಿಂ ಭಜೆ. ಸತ್ಯಾವಿಜ್ಞಕರಾಬ್ಜೋತ್ಥಾನ್ ಪಂಚಾರದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಾಲೇ ತ್ವೇಸ್ಮಿನ್ ಭೂಯ ಏವಾಖಿಲೈಶ್ಚ ನೃಪೇರ್ಯುಕ್ತೋ ಮಾಗಧೋ ಯೋದ್ಧುಕಾಮಃ ಪ್ರಾಯಾದ್ಯನುಸ್ತತ್ರ ನಿತ್ಯಾವ್ಯಯ ಬಲೈಶ್ವರ್ಯಾಪಿಚ್ಛಯಾ ಗಾತ್ಸ ಕೃಷ್ಣಃ. ಹೀಗೆ ಸಮಯ ಕಳೆದಾಗ ಜರಾಸಂಧ ಕೃಷ್ಣನ ಜೊತೆಗೆ ಯುದ್ಧ ಮಾಡಬೇಕು ಅಂತ ಹೇಳಿ ಸೈನ್ಯವನ್ನು ತೆಗೆದುಕೊಂಡು ಯುದ್ಧವಾಡಲಿಕ್ಕೆ ಉದ್ಯುಕ್ತನಾಗಿದ್ದಾನೆ. ಎಲ್ಲ ಸೈನ್ಯವನ್ನು ತೆಗೆದುಕೊಂಡು ಬಂದಿದ್ದಾನೆ. ಆಗ ಸಂದರ್ಶಯನ್ ಬಲಿನಾಂ ಅಲ್ಪ ಸೇನಾದ್ಯುಪಸ್ಕಾರಾಣಾಂ ಬಹುಲೋಪಸ್ಕಾರೈಶ್ಚ ಪ್ರಾಪ್ತೇ ವಿರೋಧೇ ಬಲಿಭಿರ್ನೀತಿಮಗ್ರ್ಯಾಂ ಯಯೋಸ ರಾಮೋ ದಕ್ಷಿಣಾಶಾಂ ರಮೇಶಃ. ಆಗ ಪರಮಾತ್ಮ ವಿಚಾರ ಮಾಡಿದ, ನನಗೇನು ಸಮಸ್ಯೆ ಇಲ್ಲ, ಜರಾಸಂಧ ಎಷ್ಟು ಬಾರಿ ಎಷ್ಟು ಸೈನ್ಯವನ್ನು ತೆಗೆದುಕೊಂಡು ಬಂದರೂ ನನಗ್ಯಾವ ಸಮಸ್ಯೆ ಇಲ್ಲ, ನನ್ನಿಂದ ನನ್ನ ಭಕ್ತರಿಗೆ ತೊಂದರೆಯಾಗಬಾರದು ಅಂತನ್ನುವ ಉದ್ದೇಶದಿಂದ ನಾನು ಇಲ್ಲಿದ್ದೆ ಅಂತಾದರೆ ಆಗ ಜರಾಸಂಧ ನನ್ನ ಸಲುವಾಗಿ, ಬಲರಾಮನ ಸಲುವಾಗಿ ಯುದ್ಧ ಆಡ್ತಾನೆ. ಆಗ ನನ್ನ ಜನಕ್ಕೆ, ನನ್ನ ಭಕ್ತರಿಗೆ ಎಲ್ಲ ತೊಂದರೆ ಉಂಟಾಗ್ತದೆ. ಹಾಗಾಗಿ ನಾನು ಇಲ್ಲಿಂದ ಓಡಿ ಹೋಗಬೇಕು ಅಂತ ಎಲ್ಲರಿಗೆ ಕಣ್ಣಿಗೆ ಕಾಣುವಂತೆ ಪರಮಾತ್ಮ ದಕ್ಷಿಣಾಶಾಂ ರಮೇಶಃ, ದಕ್ಷಿಣ ದಿಕ್ಕನ್ನು ಮಾಡಿಕೊಂಡು ಪರಮಾತ್ಮ ಹೊರಟು ಹೋಗಿದ್ದಾನೆ. ಸೋನಂತವೀರ್ಯ ಪರಮೋ ಅಭಯೋಪಿ, ಯಾರಿಂದಲೂ ಪರಮಾತ್ಮನಿಗೆ ಭಯವಿಲ್ಲ. ಯಾರಾದರೂ ಭಯ ಇದೆ ಅಂತನೂ ಸಲುವಾಗಿ ಪರಮಾತ್ಮ ತಾನು ಓಡಿ ಹೋಗಿದ್ದಾನೆ ಅಂತಲ್ಲ, ಭಕ್ತರನ್ನು ರಕ್ಷಣೆ ಮಾಡಬೇಕು ಮತ್ತು ಪರಮಾತ್ಮನಿಗೆ ಬೇರೆ ಉದ್ದೇಶವಿದೆ, ಆ ಕಾರಣಕ್ಕಾಗಿ ಪರಮಾತ್ಮ ತಾನು ಬಿಟ್ಟಿದ್ದಾನೆ. ಏನದು ಅಂತನ್ನೋದು ನಮಗೆ ಮುಂದೆ ಗೊತ್ತಾಗ್ತದೆ. ಆಗ ಅಲ್ಲಿ ಗೋಮಂತಕ ಪರ್ವತ, ಆ ಗೋಮಂತಕ ಪರ್ವತದಲ್ಲಿ ಪರಶುರಾಮ ದೇವರಿದ್ದಾರೆ. ಆ ಪರಶುರಾಮ ದೇವರಿಗೆ ಕೃಷ್ಣನಿಗೆ ಯಾವ ವಿಧವಾದ ಭೇದ ಇಲ್ಲ. ಪರಶುರಾಮ ದೇವರಂದ್ರೂ ಒಂದೇ, ಕೃಷ್ಣ ಅಂತಂದ್ರೂ ಒಂದೇ, ರಾಮ ಅಂದ್ರೂ ಒಂದೇ, ಎಲ್ಲ ರೂಪಗಳಿಗೆ ಅಭೇದವಿದೆ. ಆದರೂ ಪರಮಾತ್ಮ ಸೋನಂತವೀರ್ಯ ಪರಮೋ ಭಯೋಪಿ ನಿತ್ಯೈ ಗಚ್ಚನ್ ಜಾಮದಗ್ನೇಯಂ ದದರ್ಶ ಕಿಯರ್ಥಮೇಕೋಪಿ ತತೋತಿ ದುರ್ಗಂ ಶ್ರುತ್ವಾ ಗೋಮಂತಂ ತತ್ರ ಯಯೋ ಸ ಆಗ್ರಜಃ. ಆ ಬಲರಾಮನಿಂದ ಸಹಿತನಾಗಿ ತಾನು ಅಲ್ಲಿ ಹೋಗಿದ್ದಾನೆ. ಅವರಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡೆದಿದ್ದಾನೆ ಪರಮಾತ್ಮ. ದೊಡ್ಡವರು ಹಿರಿಯರು ಕಂಡಾಗ ನಾವು ನಮಸ್ಕಾರ ಮಾಡಿ ಹೇಗೆ ಆಶೀರ್ವಾದ ಪಡಿಬೇಕಲ್ಲ, ಹಾಗೆ ಪರಮಾತ್ಮ ಆಶೀರ್ವಾದವನ್ನು ಪಡೆದಿದ್ದಾನೆ. ಕೇವಲ ನಾಟಕ ಇದು. ಮತ್ತು ಸಜ್ಜನರಿಗೆಲ್ಲ ದೊಡ್ಡವರು ಕಂಡಾಗ ನಮಸ್ಕಾರ ಮಾಡಬೇಕು ಅಂತನೂ ಆದರ್ಶ ಒಂದು ಸೂಚನೆ ಮಾಡೋದಕ್ಕಾಗಿ ಪರಮಾತ್ಮ ಹಾಗೆ ಮಾಡಿದ್ದು. ಈ ಎರಡು ಕಾರಣಕ್ಕಾಗಿ ನಮಸ್ಕಾರ ಮಾಡಿದ್ದಾನೆ ಹೊರತು ಆ ಕೃಷ್ಣನಿಗಿಂತ ಮತ್ತು ಪರಶುರಾಮ ದೇವರು ದೊಡ್ಡವರು ಉತ್ತಮರು ಅಂತಲ್ಲ, ಆ ಪರಶುರಾಮ ದೇವರಿಗಿಂತ ಕೃಷ್ಣ ಅಧಮ ಅಂತಲ್ಲ. ರಾಮ ಮತ್ತು ಪರಶುರಾಮ ದೇವರು ಇಬ್ಬರೂ ಒಂದೇ ಇದ್ದಂತೆ ಕೃಷ್ಣ ಮತ್ತು ಪರಶುರಾಮ ದೇವರು ಇಬ್ಬರೂ ಒಂದೇ ಆಗಿದ್ದಾರೆ. ಇಷ್ಟು ಇಲ್ಲಿ ನಡೀತಾ ಇದೆ. ಮೇಲೆ ಕ್ಷೀರಸಾಗರದಲ್ಲಿ ತದಾ ದುಗ್ಧಾಬ್ಧೋ ಸಂಸ್ಕೃತೈಸ್ತೈರ್ಸುರಾದ್ಯೈಃ ಪೂಜಾಂ ಪ್ರಾಪ್ತುಂ ಸ್ಥಾನಮೇಷಾಂ ಚ ಯೋಗ್ಯಂ. ದೇವರನ್ನ ಪೂಜೆ ಮಾಡೋದಕ್ಕಾಗಿ, ದೇವರನ್ನ ಸ್ತೋತ್ರ ಮಾಡೋದಕ್ಕಾಗಿ ಎಲ್ಲ ದೇವತೆಗಳು ಹೋಗಿ ಕ್ಷೀರಸಾಗರದ ಹತ್ತಿರ ಪರಮಾತ್ಮನನ್ನು ನಮಸ್ಕಾರ ಮಾಡೋದಕ್ಕಾಗಿ ಹೋಗಿದ್ದಾರೆ. ಅಲ್ಲಿ ಎರಡು ಅವಸ್ಥೆಗಳಿವೆ, ಒಂದು ಮುಕ್ತಾವಸ್ಥೆ, ಇನ್ನೊಂದು ಅಮುಕ್ತಾವಸ್ಥೆ. ಮುಕ್ತಾವಸ್ಥೆಯಲ್ಲಿ, ಮುಕ್ತಸ್ಥಾನದಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ, ಮುಕ್ತರಿಗೆ ಮಾತ್ರ ಸಾಧ್ಯ ಅವಕಾಶ. ಮುಕ್ತರಾದವರಿಗೆ ಮಾತ್ರ ಅವಕಾಶ ಇದೆ ಹೊರತು ಅಮುಕ್ತರಾದವರಿಗೆ ಅವಕಾಶ ಇಲ್ಲ. ಯಾಕೆಂದರೆ ಲಿಂಗದೇಹ ಇರುತ್ತದೆ ಅವರಿಗೆ. ಸತ್ವರಜಸ್ತಮೋ ಗುಣಾತ್ಮಕವಾದಂತಹ ಈ ಲಿಂಗದೇಹವಿರೋದರಿಂದ ಅವರಿಗೆ ಮುಕ್ತಸ್ಥಾನದಲ್ಲಿ ಅವಕಾಶ ಇಲ್ಲ, ಯಾರೇ ಇರಲಿ ಅವರು. ಆದರೆ ಬ್ರಹ್ಮದೇವರಿಗೆ, ಹನುಮಂತ ದೇವರಿಗೆ ಮಾತ್ರ ಅವಕಾಶ ಇದೆ. ಅದನ್ನು ನಾನು ನಿನ್ನೆ ಹೇಳಿದ್ದೇನೆ. ಹಿಂದೆ 9ನೇ ಅಧ್ಯಾಯ ಪಾಠ ನಡೀತಾ ಇದ್ದಾಗ ಇದರ ಬಗ್ಗೆ ವಿವರಣೆ ಕೊಟ್ಟಿದ್ದೇನೆ. ಶ್ರೀಮದಾಚಾರ್ಯರು ಹೇಳಿದ್ದು, ತಿಳಿಸಿಕೊಟ್ಟಿದ್ದೇನೆ. ಹಾಗಾಗಿ ಪುನಃ ಮತ್ತೆ ನಾನು ಇಲ್ಲಿ ಹೇಳೋದಿಲ್ಲ. ಹಾಗಾಗಿ ಮುಕ್ತಸ್ಥಾನದಲ್ಲಿ ಅವಕಾಶ ಯಾರಿಗೂ ಇಲ್ಲ ಹನುಮಂತ ದೇವರನ್ನು ಬಿಟ್ಟರೆ. ಹಾಗಾಗಿ ಮುಕ್ತಸ್ಥಾನ ಆಪನಾರಾಯಣೋಜಃ ಬಲಿಶ್ಚಾಗ ತತ್ರ ಸಂದಷ್ಟು ಮೀಶಂ. ಆಗ ಎಲ್ಲ ದೇವತೆಗಳು ಬಂದು ಏನಿರ್ಬೇಕು ನೋಡ್ರಿ, ಆ ಕ್ಷೀರಸಾಗರ, ಆ ಕ್ಷೀರಸಾಗರದಲ್ಲಿ ಎಲ್ಲ ದೇವತೆಗಳು ಹೋಗಿದ್ದಾರೆ. ಆ ಪರಮಾತ್ಮನನ್ನು ಸ್ತೋತ್ರ ಮಾಡಿ ಆರಾಧನೆ ಮಾಡಿ ಪೂಜೆ ಮಾಡುವ ಸೌಭಾಗ್ಯವನ್ನು ಪಡೆದುಕೊಂಡಿದ್ದಾರೆ. ಬಲಿಚಕ್ರವರ್ತಿ ವಿಚಾರ ಮಾಡಿದ, ನಾನೂ ಕೂಡ ದೇವರ ದರ್ಶನವನ್ನು ಪಡಿಬೇಕು, ದೇವರ ದರ್ಶನವನ್ನು ಪಡಿಬೇಕು ಅಂತ ಬಲಿಚಕ್ರವರ್ತಿಯೂ ಕೂಡ ಬಂದಿದ್ದಾನೆ. ಆಗ ದೇವರು ಎಲ್ಲರಿಗೂ ಈ ಸಂದೇಶವನ್ನು ಹೇಳ್ತಾನೆ, ಈ ಸುದ್ದಿಯನ್ನು ಹೇಳ್ತಾನೆ. ಏನಂದರೆ ಬಲಿಚಕ್ರವರ್ತಿ ಬರ್ತಾ ಇದ್ದಾನೆ, ಆ ಬಲಿಚಕ್ರವರ್ತಿಗೆ ಅಸುರಾವೇಶವಾಗಿದೆ. ಅಸುರಾವೇಶವಾದದ್ದರಿಂದ ಅವನು ಒಂದಿಲ್ಲಿ ಕೆಟ್ಟ ಕೆಲಸ ಮಾಡೋದಕ್ಕಾಗಿ ಬಂದಿದ್ದು, ಯದ್ಯಪಿ ನನ್ನ ದರ್ಶನಕ್ಕಾಗಿ ಬಂದದ್ದು, ಆದರೆ ಅವನಲ್ಲಿ ಅಸುರಾವೇಶವಿದೆ. ಹಾಗಾಗಿ ತತ್ರಾವೇಶ ತತ್ರಾಸುರಾವೇಶ ಮಮುಷ್ಯ ವಿಷ್ಣು ಸಂದರ್ಶಯನ್ ಸುಪ್ತಿಹೀನೋಪಿ ನಿತ್ಯಂ. ಆಗ ದೇವರು ಮಲಗಿದಂತೆ ನಾಟಕ ಮಾಡಿಬಿಡ್ತಾನೆ. ಎಂದೂ ನಿದ್ದೆ ಇಲ್ಲ ಪರಮಾತ್ಮನಿಗೆ, ಎಂದೂ ನಿದ್ದೆ ಇಲ್ಲ ಪರಮಾತ್ಮನಿಗೆ. ಯಾವಾಗಲೂ ಪರಮಾತ್ಮ ಜಾಗರದಲ್ಲೇ ಇರ್ತಾನೆ. ಕೇವಲ ಮೋಹ ಮಾಡೋದಕ್ಕಾಗಿ ತಾನು ಮಲಗಿದಂತೆ ನಾಟಕ ಮಾಡದೇನೆ, ತಾನು ಮಲಗಿದಂತೆ ನಾಟಕ ಮಾಡದೇನೆ ಎಲ್ಲ ದೇವತೆಗಳಿಗೂ ಕೂಡ ಹೇಳ್ತಾನೆ, ನೀವು ಆ ಸುರಾವೇಶದಿಂದ ಬಂದಂತಹ ಮತ್ತು ಈ ಬಲಿಚಕ್ರವರ್ತಿಗೆ ನಾವು ಕೂಡ ನಾಟಕ ಮಾಡಬೇಕು, ಹಾಗಾಗಿ ನೀವೆಲ್ಲರೂ ಮಲಗದಂತೆ ನಾಟಕ ಮಾಡ್ರಿ, ಮಲಗಿದಂತೆ ನಾಟಕವನ್ನು ಮಾಡ್ರಿ ಅಂತಂದಾಗ ಎಲ್ಲರೂ ದೇವರೂ ಮಲಗಿದ್ದಾನೆ, ಎಲ್ಲ ದೇವತೆಗಳು ಮಲಗಿದ್ದಾರೆ. ಸಂಶುಪ್ತವತ್ ಶಿಷ್ಯ ಉದಾರ ಕರ್ಮ ಸಂಜ್ಞಾಪ್ತೈ ದೇವಾನಾಂ ಮುಖಮೀಕ್ಷಾಂ ಅಪ್ರಮೇಯ, ಮುಖಮೀಕ್ಷಾಂ ಪ್ರಮೇಯ. ಆಗ ಎಲ್ಲರೂ ಮಲಗಿದ್ದನ್ನು ನೋಡಿ ದೇವಾಶ್ಚ ತದ್ಭಾವವಿದೋ ವಿಕಲಜ್ಞಾಃ, ದೇವರ ಅಭಿಪ್ರಾಯವನ್ನು ತಿಳಿದುಕೊಂಡಂತಹ ದೇವತೆಗಳು, ದೇವರ ಅಭಿಪ್ರಾಯವನ್ನು ತಿಳಿದುಕೊಂಡ ದೇವತೆಗಳು, ದೇವರು ಹೇಗೆ ನಾಟಕ ಮಾಡ್ತಾ ಇದ್ದಾನಲ್ಲ ಹಾಗೆ ದೇವತೆಗಳು ಕೂಡ, ದೇವರ ಭಕ್ತರಾದ ದೇವತೆಗಳು ಎಲ್ಲರೂ ನಾಟಕವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ನಾಟಕ ಮಾಡ್ತಾ ಇದ್ದಾರೆ. ಏನು ನಾಟಕ ಮಾಡ್ತಾ ಇದ್ದಾರೆ ಅಂದರೆ ಮಲಗಿದಂತೆ ನಾಟಕ. ದೇವತೆಗಳಿಗೂ ನಿದ್ದೆ ಇಲ್ಲ, ಬಹಳ ಸ್ವಲ್ಪ. ಇನ್ನು ಭೂಮಿ ಮೇಲೆ ಅವತಾರ ಮಾಡಿದಾಗ ಸ್ವಲ್ಪ ಅವರು ನಿದ್ದೆ ಮಾಡ್ತಾರೆ. ದೇವತೆಗಳಿಗೆ, ದೇವರಿಗಂತೂ ನಿದ್ದೆನೇ ಇಲ್ಲ. ಹಾಗಾಗಿ ತದಾ ಬಲಿಸ್ತಸ್ಯ ವಿಷ್ಣೋಃ ಕಿರೀಟಂ ಆದಾಯಾತ್ ಜಗುಹು ತತ್ರ ದೇವಾಹ ಜಹಸು ತತ್ರ ದೇವಾಹ. ಆಗ ಮಲಗಿದಾಗ ಬಲಿಚಕ್ರವರ್ತಿ ಎಲ್ಲರನ್ನು ನೋಡ್ತಾನೆ, ಏನೇನು ಎಲ್ಲರೂ ಕೂಡಿ ಸ್ಟ್ರೈಕ್ ಮಾಡುವುದನ್ನು ಕೇಳಿದ್ದೇನೆ, ಎಲ್ಲರೂ ಕೂಡಿ ಅಕಾಲದಲ್ಲಿ ಮಲಗಿದ್ದನ್ನು ನಾನು ನೋಡಿಲ್ಲ, ಇದೇನಿದು ಎಲ್ಲರೂ ಏಕಾಲಕ್ಕೆ ಮಲಗಿದ್ದಾರಲ್ಲ. ಅವನು ಬಹಳ ವಿಚಾರ ಮಾಡುವ ಹಂತದಲ್ಲಿ ಇದ್ದಿದ್ದಿಲ್ಲ. ಯಾಕೆ? ಅವನಿಗೆ ಸ್ವಯಂ ಅಸುರಾವೇಶವಾಗಿದೆ. ಅಸುರಾವೇಶವಾದದ್ದರಿಂದ ಅವನು ಬಹಳ ಏನನ್ನು ವಿಚಾರ ಮಾಡದೇನೆ ನೇರವಾಗಿ ಬಂದ. ಪರಮಾತ್ಮನ ತಲೆ ಮೇಲೆ ಕಿರೀಟ ಇತ್ತು, ಬಹಳ ಚಂದ ಕಾಣ್ತವನಿಗೆ, ಅದ್ಭುತವಾದ ಕಿರೀಟ. ಆ ಕಿರೀಟವನ್ನು ಎತ್ತಿ ಅಪಹಾರ ಮಾಡಿಕೊಂಡು ಪಾತಾಳಕ್ಕೆ ಹೋಗಿಬಿಟ್ಟಿದ್ದಾನೆ. ಯಾರು? ಬಲಿಚಕ್ರವರ್ತಿ. ಹೇಗೆ ನೋಡ್ರಿ, ಗತ್ವಾ ಪಾತಾಳಂ, ಪಾತಾಳಕ್ಕೆ ಹೋಗಿದ್ದಾನೆ. ಆಗ ಎಲ್ಲ ದೇವತೆಗಳು ದೇವರ ಸಮೇತವಾಗಿ ಅಪಹಾಸ ಮಾಡಿದ್ದಾರೆ. ನಾರಾಯಣೈ ಸರ್ವದೇವೈ ಸಮೇತೆ ಬ್ರಹ್ಮಾದಿವಿರ್ಹಾಸಮಾನೇ ಸುಪರ್ಣಃ. ಏನಿವನು ಹುಚ್ಚ, ಬಂದವನೇ ದೇವರ ಕಿರೀಟನ್ನೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಇವನು. ಹಿಂದೆ ದಾನ ಕೊಡಲು ಅತ್ಯಂತ ಸಮರ್ಥನಾದ ವ್ಯಕ್ತಿ ಅಂತ ಸಮಾಜದಲ್ಲಿ ಕೀರ್ತಿಯನ್ನು ಪಡೆದವನು ಇವನು. ಯಾಗವನ್ನು ಮಾಡಿದಾಗ ಯಾರಿಗೇನು ಪದಾರ್ಥಗಳು ಬೇಕು ಕೇಳಿ ನಾನು ದಾನ ಕೊಡ್ತೇನೆ ಅಂತ ಹೇಳಿ ಸಮಗ್ರ ದಾನವನ್ನು ಕೊಟ್ಟವನು. ದೇವರಿಗೆ ಮೂರು ಪಾದ ಭೂಮಿಯನ್ನು ದಾನ ಕೊಟ್ಟು ಪೂರ್ಣ ತಾನು ಪಾತಾಳಕ್ಕೆ ಹೋಗಿದ್ದ. ಅದೆಲ್ಲ ಕಥೆ ಗೊತ್ತೇ ನಿಮಗೆ. ಹಾಗಾಗಿ ಇಷ್ಟು ಉದಾರ ಮನಸ್ಕನಾದಂತಹ ಬಲಿಚಕ್ರವರ್ತಿ ಈಗ ಪರಮಾತ್ಮನ ಕಿರೀಟವನ್ನು ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ. ಯಾಕೆ? ಅಸುರಾವೇಶವಾದದ್ದರಿಂದ. ಆ ಅಸುರಾವೇಶವಾದದ್ದರಿಂದ ಬಲಿಚಕ್ರವರ್ತಿ ತಾನು ಫ್ಯಾನ್ ಸಣ್ಣ ಮಾಡು. ಬಲಿಚಕ್ರವರ್ತಿ ತಾನು ಈ ಕಿರೀಟವನ್ನು ತೆಗೆದುಕೊಂಡು ಹೋದ ಕೂಡಲೇ ಗರುಡ ತಾನು ಅವನ ಬೆನ್ನು ಹತ್ತಿ ಹೋಗಿದ್ದಾನೆ. ಸಣ್ಣ ಮಾಡು, ಎರಡರ ಮೇಲೆ ಕಿರೀಟವನ್ನು ತೆಗೆದುಕೊಂಡು ಹೋಗಿದ್ದಾನೆ. ಆಗ ಗರುಡ ಬೆನ್ನತ್ತಿ ಹೋಗಿದ್ದಾನೆ. ಎಲ್ಲಿ? ಪಾತಾಳಕ್ಕೆ. ಗತ್ವಾ ಪಾತಾಳಂ ಯುಧಿಜಿತ್ವಾ ಬಲಿಂ ಚ ಕಿರೀಟಮಾದಾಯ ಅಭ್ಯದಾತ್ ತತ್ರ ಕೃಷ್ಣ. ಅಲ್ಲಿ ಬಲಿಗೂ ಮತ್ತು ಗರುಡನಿಗೂ ಪರಸ್ಪರವಾಗಿ ಯುದ್ಧವಾಗಿದೆ. ಯುದ್ಧದಲ್ಲಿ ಜಯಶೀಲನಾಗಿದ್ದಾನೆ ಯಾರು? ಗರುಡ. ಗರುಡನಿಗೆ ಬಹಳ ಬಹಳ ಬಲ. ಹಾಗಾಗಿ ಅನಾಯಾಸವಾಗಿ ಗರುಡ ಗೆದ್ದಿದ್ದಾನೆ, ಯಾವ ಸಮಸ್ಯೆಯಾಗಿಲ್ಲ. ಆಗ ಆ ಕಿರೀಟವನ್ನು ತೆಗೆದುಕೊಂಡು ಬರ್ತಾ ಇದ್ದಾನೆ ಗರುಡ. ಆಗ ಅಲ್ಲೇ ಕೃಷ್ಣ ಕಂಡ. ಎಲ್ಲಿ? ಗೋಮಂತಕ ಪರ್ವತದಲ್ಲಿ ಪರಶುರಾಮ ದೇವರ ಜೊತೆಗೆ ಇದ್ದ ಬಲರಾಮನಿಂದ ಸಹಿತನಾದ ಕೃಷ್ಣ. ಹಾಗಾಗಿ ಇವನ ತಲೆ ಮೇಲೇನೆ ತಂದು ಗರುಡ ಕಿರೀಟವನ್ನು ಇಟ್ಟುಬಿಟ್ಟ. ಇದರಿಂದ ಏನು ಅರ್ಥವಾಯಿತು ಅಂದರೆ, ಆ ಕಿರೀಟ ದೇವರದ್ದು, ಆ ದೇವರ ಅವತಾರನಾದವನೇ ಈ ಕೃಷ್ಣ. ಹಾಗಾಗಿ ಕೃಷ್ಣ ಅಂದರೆ ಬೇರೆ ಅಲ್ಲ, ದೇವರು ಅಂದರೆ ಬೇರೆ ಅಲ್ಲ, ಮೂಲ ರೂಪಿಯಾದ ಭಗವಂತನೇ ಈಗ ಭೂಮಿ ಮೇಲೆ ಅವತಾರ ಮಾಡಿದ್ದಾನೆ, ಅವನೇ ಕೃಷ್ಣ ಅಂತನ್ನುವ ತತ್ವವನ್ನು ಗರುಡ ಸೂಚನೆ ಮಾಡಿದ.
ತತ್ತಸ್ಯ ಶೀರ್ಣ ಪ್ರತಿಮುಚ್ಚನತ್ವ ಖಗಸ್ತುತ್ವ ದೇವದೇವಂ ರಮೇಶಂ. ಆಗ ಅವನು ಸ್ತೋತ್ರ ಮಾಡಿದ್ದಾನೆ. ಗರುಡದೇವರು ದೇವರ ನಮಗೆ ಕಿರೀಟ ಮೇಲೆ ಇಟ್ಟು ಸ್ತೋತ್ರ ಮಾಡಿ ನಮಸ್ಕಾರ ಮಾಡಿ, ಸ್ಮೃತ ಆಗಚ್ಛೇತ್ತೇವ ವಿಸರ್ಜಿತೋ ಮುನಾ ಯಯೋ ದುಗ್ಧಾಬ್ಧಿನ್ ತತ್ರ ನಾರಾಯಣೋಸೌ. ನಾರಾಯಣನ ಕಿರೀಟವನ್ನು ಎತ್ಕೊಂಡು ಹೋದರೆ ಗರುಡ ಪಾತಾಳಕ್ಕೆ ಹೋಗಿ ಬಲಿ ಜೊತೆಗೆ ಯುದ್ಧ ಮಾಡಿ ಕಿರೀಟವನ್ನು ಮತ್ತೆ ಪುನಃ ತೆಗೆದುಕೊಂಡು ಮೇಲೆ ಕ್ಷೀರಸಾಗರದಲ್ಲಿ ಇದ್ದ ಭಗವಂತನನ್ನು ತಲೆಯ ಮೇಲೆ ಇಡಬೇಕೋ ಬೇಡೋ? ಅದು ಬಿಟ್ಟು ಇಲ್ಲಿ ಗೋಮಂತ ಭೂಮಿ ಮೇಲೆ ಇದ್ದ ಗೋಮಂತಕ ಪರ್ವತದಲ್ಲಿದ್ದ ಕೃಷ್ಣನ ತಲೆ ಮೇಲೆ ಇಟ್ಟಿದ್ದಾನೆ ಅಂದರೆ ಅರ್ಥ. ಆ ಮೇಲೆ ಇದ್ದ ನಾರಾಯಣನಿಗೂ ಈ ತಳಗೆ ಭೂಮಿಯ ಮೇಲೆ ಇದ್ದ ಕೃಷ್ಣನಿಗೂ ಅಭೇದವಿದೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಕಿರೀಟಂ ತತ್ ಕೃಷ್ಣಮೂರ್ಧಿ ಪ್ರವಿಷ್ಟಂ ತತ್ತುಲ್ಯಮಾಸೀತ್ ತಸ್ಯ ರೂಪೇಶ್ವಭೇದ. ಶ್ರೀಮದಾಚಾರ್ಯ ನಡೆ ಕೊಡ್ತಾರೆ, ಕೃಷ್ಣ ರೂಪಕ್ಕೂ ನಾರಾಯಣ ರೂಪಕ್ಕೂ ಅಭೇದವಿದೆ. ಮೂಲರೂಪಿಯಾದ ನಾರಾಯಣನಕ್ಕೂ ಮತ್ತು ಕೃಷ್ಣ ರೂಪನಿಗೂ ಅಭೇದ. ತದಿಚ್ಛಯಾ ಚೈವ ನಾರಾಯಣಸ್ಯ ಶೀರ್ಷ್ಣಸ್ಯಾಪಿ ಶೀರ್ಷ್ಣ್ಯಾಪ್ಯಾಸೀತ್ ಯುಗಪತ್ ದುಗ್ಧವಾರ್ಧೌ ಪೂರ್ವಂ ಪ್ರಾಪ್ತಾನ್ಯೈವ ದಿವ್ಯಾಯುಧಾನಿ. ಇಷ್ಟು ಆಗಿದೆ. ಹಿಂದೆ ಜರಾಸಂಧ ಮತ್ತು ಕೃಷ್ಣನಿಗೆ ಯುದ್ಧವಾಯಿತು. ಹೀಗೆ ಅನೇಕ ಬಾರಿ ಯುದ್ಧದಲ್ಲಿ ಪ್ರಥಮ ಬಾರಿ ಯುದ್ಧವಾದಾಗ ಕೃಷ್ಣ ಹಾಗೆ ನೆಲದ ಮೇಲೆ ನಿಂತಿದ್ದಾನೆ. ಆಗ ಮೇಲಿನಿಂದ ರಥ ಬಂದಿದೆ, ದಿವ್ಯವಾದಂತಹ ಎಲ್ಲ ಮತ್ತು ಧನುಸ್ಸು ಬತ್ತಳಿಕೆ ಸಮೇತವಾದಂತಹ ಅಸ್ತ್ರಗಳು ಇವೆಲ್ಲ ಬಂದಿವೆ. ಆ ದಿವ್ಯವಾದ ಅಸ್ತ್ರಗಳು ಪ್ರಥಮ ಬಾರಿ ಜರಾಸಂಧನ ಜೊತೆಗೆ ಯುದ್ಧವಾದಾಗ ಬಂದ್ವು. ಯುದ್ಧವಾದ ಮೇಲೆ ಮತ್ತೆ ತಿರುಗಿ ಹೋಗಿಬಿಟ್ಟಿದ್ವು ಮೇಲಿನ ಲೋಕಗಳಿಗೆ, ಕೃಷ್ಣನ ಲೋಕಕ್ಕೆ ಹೋಗಿದ್ವು. ಹಾಗಾಗಿ ಮತ್ತೆ ಪುನಃ ಆ ಎಲ್ಲ ಅಸ್ತ್ರಗಳು, ದಿವ್ಯವಾದ ಆಯುಧಗಳು, ಪೂರ್ವಂ ಪ್ರಾಪ್ತಾನ್ಯೇವ ದಿವ್ಯಾಯುಧಾನಿ ಪುನರ್ವೈಕುಂಠಂ ಲೋಕಮಿತಾನಿ ಭೂಯಃ. ಅವು ಮತ್ತೆ ಪುನಃ ವೈಕುಂಠ ಲೋಕಕ್ಕೆ ಹೋಗಿದ್ವು, ಮತ್ತೆ ಪುನಃ ತಳಗೆ ಬಂದ. ತದಾವತೇರೋ ರೋಹಿಣೇಯಸ್ಯ ಚೈವಂ ಭಾರ್ಯಾಪ್ಯಾಸೀತ್ ವಾರುಣೀ ನಾಮ ಪೂರ್ವಾ ಸೈವಾಪರಂ ರೂಪಮಾಸ್ಥಾಯ ಚಾದಾಶ್ರೀತ್ಯಾಖ್ಯಂ ಸೇಂದಿರಾವೇಶಮಗ್ರ್ಯಂ. ಆಗ ಬಲರಾಮದೇವರಿಗೆ ಮೂರು ಜನ ಹೆಣ್ಣು ಮಕ್ಕಳು, ಅಂದರೆ ಹೆಂಡಂದಿರಿದ್ದಾರೆ. ವಾರುಣಿ, ಶ್ರೀ ಮತ್ತು ಕಾಂತಿ ಅಂತ ಹೇಳಿ ಮೂರು. ಅಲ್ಲಿ ಲಕ್ಷ್ಮೀದೇವಿಯ ವಿಶೇಷ ಆವೇಶವಿದ್ದದ್ದರಿಂದ ಅಲ್ಲಿ ವಿಹಾರ ಮಾಡಿದ್ದಾರೆ. ಇಷ್ಟು ಕಥೆ ನಡೀತಾ ಇದೆ. ತಾಭಿರ್ರಾಮೋ ಮುಮುದೇ ತತ್ರ ತಿಷ್ಟನ್ ಶಶಾಂಕ ಪೂರ್ವೋಕ್ತಿ ಪೂರೋದ್ರಿಕ ಕಾಂತಿ ಸುಧಾಮ ತಸ್ಯಾಹ ವಾರುಣ್ಯ ಪ್ರತಿಮಾಪೇಯ ರೂಪ ಕಾದಂಬರಿ ವಾರುಣಿ ತಾಂಪಪೋಸಃ. ಇಷ್ಟು ಕಥೆ ನಡೀತಾ ಇದೆ. ಮತ್ತೆ ಪುನಃ ಜರಾಸಂಧ ಯುದ್ಧಕ್ಕಾಗಿ ಬಂದಿದ್ದಾನೆ.
ಜರಾಸಂಧ ಪುನಃ ಯುದ್ಧಕ್ಕೆ ಬಂದಿದ್ದಾನೆ ಕೃಷ್ಣನ ಜೊತೆಗೆ. ಏವಂ ತಯೋ ಕ್ರೀಡಿತೋ ಸ್ವೈರಮತ್ರ ರಾಜನ್ಯ ವೃಂದಾರನೋ ಗತೋ ಜರಾಸುತಃ ಗಿರಿಂ ಗೋಮಂತಂ. ಮತ್ತೆ ಮುತ್ತಿಗೆ ಹಾಕಿದ್ದಾನೆ ಎಲ್ಲ ಕಡೆಗೆ, ಗೋಮಂತಕ ಪರ್ವತದ ಸುತ್ತಲೂ ಎಲ್ಲ ಕಡೆಗೆ ಆ ತನ್ನ ಸೈನ್ಯದಿಂದ ಆವರಿಸಿದ್ದಾನೆ. ಗಿರಿಂ ಗೋಮಂತಂ ಪರಿವಾರ್ಯಾದತ್ತಂ ದೃಷ್ಟ್ವಾ ದೇವೋ ಪುಪ್ಲುತುಸ್ತುರ್ಬಲಾಧ್ಯೌ ಗಿರಿಸ್ತಾಭ್ಯಾಂ ಕ್ರೀಡಿತ ಸನ್ನಿಮಗ್ನೋ. ಆಗ ಕೃಷ್ಣ ಈ ಪರ್ವತದಲ್ಲಿ ಇದ್ದಾನೆ ಅಂತ ಹೇಳಿ ಪರ್ವತಕ್ಕೆ ಬೆಂಕಿ ಹಚ್ಚಿದ್ದಾರೆ. ಯಾರು? ಜರಾಸಂಧನ ಎಲ್ಲ ಯುದ್ಧಕ್ಕೆ ಬಂದಂತಹ ಸೈನ್ಯ. ಪೀಡಿತ ಸನ್ನಿಮಗ್ನೋ ಭೂಮೋಪದ್ಭ್ಯಾಂ. ಆಗ ತಳಗಿನ ಭಾಗಕ್ಕೆಲ್ಲ ನೋಡ್ರಿ ಎಷ್ಟು ಸಾಮರ್ಥ್ಯ ಇದೆ ಪರಮಾತ್ಮನಿಗೆ. ಸಣ್ಣವನಿದ್ದಾಗ ಗೋವರ್ಧನ ಪರ್ವತವನ್ನು ಆರಾಮಾಗಿ ಕಿರುಬಳಿನಿಂದ ಎತ್ತಿದ್ದಾನೆ ಕೃಷ್ಣ, ಕಥೆ ಗೊತ್ತು ನಿಮಗೆ. ಈಗೆಲ್ಲ ತಳಗಿನ ಭಾಗದಲ್ಲಿ ಮತ್ತೆ ತಳಗಿನ ಬೆಟ್ಟಕ್ಕೆಲ್ಲ ಬೆಂಕಿಯನ್ನು ಹಚ್ಚಿದಾಗ ಪರಮಾತ್ಮ ಮೇಲಿನಿಂದ ಪಾದದಿಂದ ಆ ಬೆಟ್ಟವನ್ನು ಒತ್ತಾನೆ. ಒತ್ತಿದಾಗ ನೀರಿನಲ್ಲಿ ಮುಣುಗ್ತದೆ. ಏಕಾದಶಂಸಃ ಯೋಜನೇಕಾದಶಂಸಃ, 11 ಯೋಜನ ಒಳಗಡೆ ಭೂಮಿಯಲ್ಲಿ ಹೋಗ್ತದೆ ಬೆಟ್ಟ. ಹೋದಾಗ ನೀರು ಉಕ್ಕಿ ಮೇಲೆ ಬರ್ತದೆ. ಉಕ್ಕಿ ಮೇಲೆ ಬಂದಾಗ ಎಲ್ಲ ಹತ್ತಿಕೊಂಡಂತಹ ಬೆಂಕಿ ಶಾಂತ ಆಗಿಬಿಡ್ತದೆ. ಇವರೆಲ್ಲ ಕೃಷ್ಣ ಇಲ್ಲಿ ಬೆಟ್ಟದಲ್ಲಿ ಇದ್ದಾನೆ ಅಂತ ಹೇಳಿ ಬೆಟ್ಟಕ್ಕೇನೆ ಬೆಂಕಿ ಹಚ್ಚಿದಾಗ ಬೆಟ್ಟದ ಮೇಲೆ ಇದ್ದ ಭಗವಂತ ತಾನು ಆ ಬೆಟ್ಟವನ್ನು ಜೋರಾಗಿ ಒತ್ತಿದ್ದಾನೆ. ತಳಗಿನ ನೀರೆಲ್ಲ ಮೇಲೆ ಬಂದು ಹತ್ತಿದ ಬೆಂಕಿಯೆಲ್ಲ ಶಾಂತ ಆಗಿ ಹೋಗಿದೆ. ಇಷ್ಟು ಪರಮಾತ್ಮನ ವೈಭವ ನೋಡ್ರಿ. ನಿಷ್ಪೀಡಿತಾನ್ ಜಲಧಾರೋ ಗತಾಸ್ಮಾತ್ ವನ್ಹಿಂ ವ್ಯಾಪ್ತಂ ಶಾಮಯಾಮಾಸ ಪೂರ್ವಂ ಸೇನಾಂ ಪ್ರವಿಷ್ಟೋ ಸರ್ವರಾಜನ್ಯ ವೃಂದಂ ವ್ಯಮಂತತಾಂ ದೇವಗುರೋ ಸ್ವಶಸ್ತ್ರೈಃ ತತ್ರೈವ. ಯಾರ್ಯಾರು ಯುದ್ಧಕ್ಕೆ ಬಂದಿದ್ದಾರೆ, ಎಷ್ಟು ಜನ ಬಂದಿದ್ದಾರೆ, ಎಲ್ಲ ಲಿಸ್ಟ್ ಕೊಡ್ತಾರೆ. ಯಾರು? ಶ್ರೀಮದಾಚಾರ್ಯರು ನೋಡ್ರಿ. ತತ್ರೈವ ಹಂಸ, ಡಿಬಿಕ, ಏಕಲವ್ಯ, ಕೀಚಕ ಬಂದಿದ್ದಾನೆ, ಎಲ್ಲ ಜಟ್ಟಿಗರು, ಭಾರಿ ಸಮರ್ಥರು. ಶಿಶುಪಾಲ ಬಂದಿದ್ದಾನೆ, ಪೌಂಡ್ರಕ ವಾಸುದೇವ ಬಂದಿದ್ದಾನೆ, ಮತ್ತು ಭಗದತ್ತ ಬಂದಿದ್ದಾನೆ, ದಂತವಕ್ರ ಬಂದಿದ್ದಾನೆ, ರುಕ್ಮಿ ಬಂದಿದ್ದಾನೆ, ಮೈಂದ ವಿವಿಧರು ಬಂದಿದ್ದಾರೆ. ಹೀಗೆ ಅನ್ಯೇಚ ಯೇ ಪಾರ್ಥಿವ ಸರ್ವ ಏವ, ಅನೇಕ ಜನ ಹೀಗೆಲ್ಲ ಬಂದಿದ್ದಾರೆ, ಇಷ್ಟೆಲ್ಲ ಜನ ಬಂದಿದ್ದಾರೆ. ಹಂಸ, ಡಿಬಿಕ, ಏಕಲವ್ಯ, ಕೀಚಕ, ಶಿಶುಪಾಲ, ಪೌಂಡ್ರಕ, ಭಗದತ್ತ, ದಂತವಕ್ರ, ರುಕ್ಮಿ, ಸಾಲ್ವ, ಮೈಂದ, ವಿವಿಧ ಇವರೆಲ್ಲ ಬಂದಿದ್ದಾರೆ. ಇವರೆಲ್ಲ ಕೃಷ್ಣನ ದ್ವೇಷ, ಕೃಷ್ಣನ ಮೇಲೆ ದ್ವೇಷ ಇತ್ತು. ಕೃಷ್ಣನ ಮೇಲೆ ದ್ವೇಷ ಇದ್ದ ಜರಾಸಂಧನ ಜೊತೆಗೆ ಕೈಗೂಡಿಸಿ ಜರಾಸಂಧ ಯುದ್ಧಕ್ಕೆ ಬಂದಾಗ ಎಲ್ಲ ಇವು ಜನ ಬಂದಿದ್ದಾರೆ, ಕೃಷ್ಣನನ್ನ ಕೊಲ್ಲಬೇಕು, ಸಂಹಾರ ಮಾಡಬೇಕು ಅಂತನ್ನುವ ಒಂದು ಉದ್ದೇಶದಿಂದ. ಇನ್ನು ಉಳಿದ ಜನ ಕೃಷ್ಣನ ಭಕ್ತರು, ಆದರೆ ಜರಾಸಂಧನ ಮೇಲೆ ಇದ್ದ ಭಯದಿಂದ ಕೃಷ್ಣನ ವಿರುದ್ಧವಾಗಿ ಯುದ್ಧವಾಡಲು ಬಂದಿದ್ದಾರೆ. ಕೃಷ್ಣನ ಜೊತೆಗೆ ಯುದ್ಧವಾಡಲು ಅಪೇಕ್ಷೆ ಇಲ್ಲ, ಇಚ್ಛೆ ಇಲ್ಲ, ದ್ವೇಷ ಇಲ್ಲ, ಆದರೂ ಬಂದಿದ್ದಾರೆ. ಯಾಕೆ ಅಂದರೆ ಜರಾಸಂಧ ನಮ್ಮನ್ನು ಕೊಂದು ಹಾಕಿಬಿಡ್ತಾನೆ, ಕೃಷ್ಣನ ಜೊತೆಗೆ ಕೃಷ್ಣನ ವಿರುದ್ಧವಾಗಿ ಯುದ್ಧವಾಡು ಬರದೇ ಇದ್ದರೆ ಅಂತನೂ ಸಲುವಾಗಿ ಪಾಪ ಶಲ್ಯ, ಬಾಲ್ಹೀಕ, ಸೋಮದತ್ತ, ಭೂರಿಶ್ರವ, ವಿರಾಟ, ದ್ರುಪದರಾಜ ಇವರೆಲ್ಲ ಕೃಷ್ಣನ ಭಕ್ತರೇ. ಆದರೂ ಜರಾಸಂಧ ಇವ್ರನ್ನೆಲ್ಲ ಹಿಂದೆ ಕಾರಾಗೃಹದಲ್ಲಿ ಇಟ್ಟಿದ್ದ. ಹಾಗಾಗಿ ಆ ಭಯದಿಂದ ಯಾರು ಜರಾಸಂಧನ ವಶಕ್ಕೆ ಬರದೇ ಇದ್ದವರು ಇಲ್ಲೇ ಇಲ್ಲ. ಅಷ್ಟು ಮಹಾಪರಾಕ್ರಮಿ ಇವನು. ಹಾಗಾಗಿ ಆ ಎಲ್ಲ ವಿಷ್ಣು ಭಕ್ತರಾಗಿದ್ದರು. ಆ ಜರಾಸಂಧನ ಮೇಲೆ ಇದ್ದ ಭಯದಿಂದ ಕೃಷ್ಣನ ಮೇಲೆ ಬಾಣಗಳನ್ನು ಸುರಿಸ್ತಾ ಇದ್ದಾರೆ. ಕೃಷ್ಣನಿಗೆ ಏನು ಸಮಸ್ಯೆ? ಏನೂ ಸಮಸ್ಯೆ ಇಲ್ಲ. ಅಂದರೆ ಕೃಷ್ಣನ ದ್ವೇಷ ಮಾಡುವವರು ಕೃಷ್ಣನ ಜೊತೆಗೆ ಯುದ್ಧಕ್ಕೆ ಬಂದಿದ್ದಾರೆ, ಕೃಷ್ಣನ ಮೇಲೆ ಪ್ರೀತಿ ಭಕ್ತಿಗಳನ್ನು ಮಾಡುವವರು ಕೃಷ್ಣನ ಜೊತೆಗೆ ಯುದ್ಧಕ್ಕೆ ಬಂದಿದ್ದಾರೆ. ಅಷ್ಟು ಘನಗೌರವಾದ ಯುದ್ಧವಾಗಿದೆ ಜರಾಸಂಧ ಮಾಡಿದ ಯುದ್ಧ ಅಂತ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಭಯಾತ್ ಕೃಷ್ಣಂ ಶರವರ್ಷೇರ ವರ್ಷನ್ ಕಾರಾಗೃಹೇ ವಸಿತಾಮಾಗಧೇನ. ಹಿಂದೆ ಕಾರಾಗೃಹದಲ್ಲಿ ಜರಾಸಂಧ ತನ್ನ ವಶಕ್ಕೆ ಇಟ್ಟುಕೊಂಡಿದ್ದ. ಹಾಗಾಗಿ ಭಯದಿಂದ ಸರ್ವಾನೇತಾನ್ ಸರವರ್ಷೇಣ ಕೃಷ್ಣ, ಯಾರ್ಯಾರು ಬಂದಿದ್ದಾರೋ ಎಲ್ಲರಿಗೆ ನಿರ್ವಣ್ಯನಾಗಿ ಮಾಡಿಬಿಟ್ಟಿದ್ದಾನೆ ಕೃಷ್ಣ. ಬಾಣಗಳ ಮಳೆಗಳನ್ನು ಸುರಿಸಿ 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 ಇವ್ರನ್ನೆಲ್ಲ ನಿಶಸ್ತ್ರರನ್ನು ಬಾಣಗಳ ಮಳೆ ಸುರಿಸಿ, ಸಾರಥಿ ಇಲ್ಲ ಅಂತ ಕೆಲವರು, ಕುದುರೆಗಳೆಲ್ಲ ಸತ್ತು ಹೋಗಿವೆ, ಧ್ವಜ ಹಾರಿಸಿದ್ದಾನೆ, ಕವಚ ಕುಂಡಲಗಳನ್ನೆಲ್ಲ ಕಿತ್ತಿ ಒಗೆದಿದ್ದಾನೆ ಕೃಷ್ಣ. ಹೀಗೆ ತಾನು ಎಲ್ಲ ರಕ್ತ ಹರಿತಾ ಇದೆ, ನದಿ ರಕ್ತ ಹರಿತಾ ಇದೆ ಏನೋ ಅಂತ ಅನಿಸ್ಬೇಕು. ಕೆಲವರೆಲ್ಲ ರಕ್ತ ವಾಂತಿಯನ್ನು ಮಾಡಿಕೊಂಡಿದ್ದಾರೆ. ಹೀಗೆ ಅದ್ಭುತವಾಗಿ ಪರಮಾತ್ಮ ತಾನು ತನ್ನ ಪರಾಕ್ರಮವನ್ನು ತೋರಿಸಿದ್ದಾನೆ. ಸರ್ವಾನೇತಾನ್ ಸರ್ವರ್ಷೇಣ ಕೃಷ್ಣೋ ವಿಸೂತ ವಾಜಿ ಧ್ವಜ ಶಸ್ತ್ರ ವರ್ಮಣಃ.
ವಿಸೂತ ಅಂದರೆ ಚಾಲಕ ಇಲ್ಲದೆ ಇದ್ದಂತೆ ಮಾಡಿದ್ದಾನೆ, ವಾಜಿ ಇಲ್ಲ, ಕುದುರೆಗಳಿಲ್ಲದೆ ಇದ್ದಂತೆ ಮಾಡಿದ್ದಾನೆ, ಧ್ವಜಗಳನ್ನು ಶಸ್ತ್ರಗಳಿಲ್ಲದೆ ಇದ್ದಂತೆ ಮಾಡಿ ಕೃತ್ವ ವರ್ಮನ್ ಶೋಣಿತ, ಹಾದಿ ತುಂಬೆಲ್ಲ ನೆಲ ತುಂಬೆಲ್ಲ ರಕ್ತ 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 ಆಗಿ ಹೋಗಿದೆ. ಅಷ್ಟು ಭಯಾನಕ ಯುದ್ಧವನ್ನು ಆಡಿದ್ದಾನೆ ಕೃಷ್ಣ ಬಲರಾಮರು. ವಿದ್ರಾವಯಾಮಾಸ ಯಥಾ ವಿದ್ರಾವಯಾಮಾಸ ಹರಿರ್ಯಥಾ ಮೃಗಾತ್, ಎಲ್ಲರೂ ಓಡಿ ಹೋಗಿದ್ದಾರೆ. ಆ ಕೃಷ್ಣನ ಪರಾಕ್ರಮ, ಆ ಕೃಷ್ಣನ ಶಸ್ತ್ರದ ಪಾಂಡಿತ್ಯದ ಮುಂದೆ, ಸರ್ವಜ್ಞನಾದ ಸರ್ವಶಕ್ತನಾದ ಅನಂತ ಬಲಶಾಲಿಯಾದ ಭಗವಂತನ ಮುಂದೆ ನಿಂದಿರ್ಲಿಕ್ಕಾಗಿಲ್ಲ. ಎಲ್ಲರೂ ಧಾವಿಸ್ತಾ ಇದ್ದಾರೆ, ಓಡ್ತಾ ಹೋಗ್ತಾ ಇದ್ದಾರೆ. ಹೇಗೆ ಅದಕ್ಕೆ ದೃಷ್ಟಾಂತ ಕೊಡ್ತಾರೆ. ಸಿಂಹ ಬಂದು ತನ್ನ ಪರಾಕ್ರಮವನ್ನು ತೋರಿಸಿ ಗರ್ಜನೆ ಮಾಡಿದಾಗ ಭಯಭೀತವಾದ ಇಡೀ ಉಳಿದೆಲ್ಲ ಪ್ರಾಣಿಗಳೆಲ್ಲ ನರಿಗಳೆಲ್ಲ ಓಡಿ ಹೋಗ್ತಾವಲ್ಲ, ಹಾಗೆ ಈ ಕೃಷ್ಣನ ಪರಾಕ್ರಮ ಮುಂದೆ ಯಾರೂ ನಿಲ್ಲಿಕ್ಕಾಗದೇನೆ ಭಯಭೀತರಾಗಿ ಓಡಿ ಹೋಗ್ತಾ ಇದ್ದಾರೆ. <laughs> ಅನಂತ ಶಕ್ತಿ ಸಂಪನ್ನನಾದ ಭಗವಂತನಿಗೆ ಈ ಯುದ್ಧ ಏನು? ನಾನು ಪ್ರತಿ ಬಾರಿ ಹೇಳ್ತಿರ್ತೇನೆ, ಮಹಾಭಾರತ ಯುದ್ಧ ಅಂತಂದರೆ 18 ಅಕ್ಷೋಹಿಣಿ ಸೈನ್ಯ. ಇವನು 18 ಬಾರಿ 23 ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ಬಂದಿದ್ದಾನೆ. ಪ್ರತಿ ಬಾರಿ 23 ಅಕ್ಷೋಹಿಣಿ ಸೈನ್ಯವನ್ನು ಆರಾಮಾಗಿ ಕೃಷ್ಣ ಸಂಹಾರ ಮಾಡಿ ಜರಾಸಂಧನನ್ನು ಬಿಟ್ಟು ಕಳಿಸಿದ್ದಾನೆ. ಪ್ರಸಂಗ ಬಂತು. ಇಷ್ಟು ಅವಸ್ಥೆಯನ್ನು ಮಾಡಿದ್ದಾನೆ ಕೃಷ್ಣ. ಹೀಗೆ ಆಗಿದೆ. ಆಗ ನೋಡ್ರಿ, ಆಗ ರುಕ್ಮಿಯನ್ನ ಹತ್ವಾಸೇನಾಂ ವಿಂಶದಕ್ಷೋಹಿಣೀಂ ತಾಂ, 23 ಅಕ್ಷೋಹಿಣಿ ಸೈನ್ಯವನ್ನು ಪರಮಾತ್ಮ ಕೊಂದು ಹಾಕಿದ್ದಾನೆ ಎಲ್ಲ. ತಾಭಿಸ್ತ್ರಿಭಿರ್ಯುಕ್ತಾಂ ರುಕ್ಮಿಣೀಂ ನೈವ ಕೃಷ್ಣ, ರುಕ್ಮಿಯನ್ನ ಮಾತ್ರ ಏನು ಬಹಳ ತೊಂದರೆ ಕೊಟ್ಟ, ಆದರೆ ಎಲ್ಲರಿಗೆ ತೊಂದರೆ ಕೊಡುವಷ್ಟು ತೊಂದರೆ ಕೊಡಲಿಲ್ಲ. ಯಾರಿಗೆ? ರುಕ್ಮಿಗೆ. ಯಾಕೆ? ರುಕ್ಮಿಣ್ಯಾರ್ಥೇ, ರುಕ್ಮಿಣಿ ಸಲುವಾಗಿ ಬಿಟ್ಬಿಟ್ಟ. ಯಾಕೆ? ರುಕ್ಮಿಣಿಯ ಅಣ್ಣವನು. ಹಾಗಾಗಿ ಮುಂದೆ ರುಕ್ಮಿಣಿಯನ್ನು ಮದುವೆ ಮಾಡಿಕೊಳ್ಳುತ್ತಾನೆ ಕೃಷ್ಣ. ಹಾಗಾಗಿ ರುಕ್ಮಿ ಜರಾಸಂಧನ ಜೊತೆಗೆ ಯುದ್ಧಕ್ಕಾಗಿ ಬಂದಿದ್ದಾನೆ, ಅವನಿಗೆ ವ್ಯವಸ್ಥೆ ಮಾಡಬೇಕು, ಮಾಡ್ತೇನೆ, ಅವ್ರಿಗೆ ಥಳಿಸಬೇಕು, ಪೀಡೆ ಕೊಡಬೇಕು, ಕೊಟ್ಟ. ಆದರೆ ಬಹಳ ಕೊಡಲಿಲ್ಲ. ರುಕ್ಮಿಣ್ಯಾರ್ಥೇ ಪೀಡೆಯಾಮಾಸ ಶಾಸ್ತ್ರಾಣ್ಯಸ್ಯ ಸ್ಥಿತ್ವ ವಿರಥಂ ದ್ರಾವಯಾನಃ, ಅವನಿಗೆ ರಥ ಇಲ್ಲದೆ ಇದ್ದಂತೆ ಮಾಡಿ ಓಡಿಸಿಬಿಟ್ಟ ಕೃಷ್ಣ. ಯಾರಿಗೆ? ರುಕ್ಮಿಯನ್ನ. ಹೀಗೆ ಪರಮಾತ್ಮ ಅದ್ಭುತವಾಗಿ ಜರಾಸುತೋ ರೋಹಿಣೇನ ಯುದ್ಧಂ ಚಿರಂ ಕೃತ್ವಾ ತನ್ಮುಸುಲೇನ ಪೋಥಿತಃ ವಿಮೋಹಿತ ಪ್ರಾಪ್ತ ಸಂಜ್ಞಶ್ಚಿರೇಣ ಯುದ್ಧೋ ಗದಾಂ ತದುದರಸ್ಯಾಭ್ಯದತ್ತ. ಆಗ ಜರಾಸಂಧನಿಗೂ ಬಲರಾಮಚಂದ್ರ ದೇವರಿಗೂ ಘನಘೋರವಾದ ಯುದ್ಧವಾಗಿದೆ. ಆಗ ಮುಸಲದಿಂದ ಆ ಜರಾಸಂಧನನ್ನು ಬಡದಿದ್ದಾನೆ. ಜರಾಸಂಧ ಮೂರ್ಛೆಗೆ ಬಂದು ಬಿದ್ದಿದ್ದಾನೆ. ಆದರೆ ಸಂಹಾರ ಮಾಡುವಂತೆ ಇಲ್ಲ. ಆಕಾಶವಾಣಿಯಾಗಿತ್ತು ಹಿಂದಕ್ಕೆ. ಹಾಗಾಗಿ ಮತ್ತೆ ಸ್ವಲ್ಪ ಹೊತ್ತಾದ ಮೇಲೆ ತಳಗೆ ಮುಖ ಹಾಕೊಂಡು ತೇನಾ ಹತಃ ಸುವೃಷಂ ರೋಹಿಣೇಯ ಪಪಾತ ಮೂರ್ಛಾಮೇತ ಕ್ಷಣೇನ ಅಜೇಯತ್ವಂ ತಸ್ಯ ದತ್ತಂ ಹಿ ಧಾತ್ರಾ ಪೂರ್ವಂ ಗೃಹೀತೋ ವಿಷ್ಣುರಾರಾಮಗೇನ. ಹೀಗೆ ಘನಘೋರವಾದ ಯುದ್ಧವನ್ನು ಆಡ್ತಾ ಜರಾಸಂಧ ಎಷ್ಟು ಬಾರಿ ಯುದ್ಧಕ್ಕೆ ಬಂದಿದ್ದಾನೋ ಅಷ್ಟೂ ಬಾರಿ ಪರಮಾತ್ಮ ಅವನ ಎಲ್ಲ ಸೈನ್ಯವನ್ನು ಕೊಂದು ಹಾಕಿ ಜರಾಸಂಧನನ್ನು ಮಾತ್ರ ಕುದುರೆ ಇಲ್ಲದೇನೆ, ರಥ ಇಲ್ಲದೇನೆ, ಧ್ವಜ ಇಲ್ಲದೇನೆ, ಕವಚ ಇಲ್ಲದೇನೆ ನಿರಾಯುಧನನ್ನಾಗಿ ಮಾಡಿ ಮೈತುಂಬೆಲ್ಲ ರಕ್ತ ರಕ್ತ ಗಾಯಗಳನ್ನು ಮಾಡಿ ಆ ಜರಾಸಂಧನನ್ನು ಕೊಟ್ಟು ಕಳಿಸಿದ್ದಾನೆ. ಇಷ್ಟು ಅದ್ಭುತ ಪರಾಕ್ರಮ ಪರಮಾತ್ಮ ತೋರಿಸಿದ್ದಾನೆ. ಎಲ್ಲ ದುಷ್ಟರನ್ನು ಸಂಹಾರ ಮಾಡಿದ್ದಾನೆ. ಜರಾಸಂಧನಿಗೂ ಕೃಷ್ಣನಿಗೂ ಹೀಗೆ 18 ಬಾರಿ ಯುದ್ಧವಾಗಿ ಹೋಗಿದೆ. ಅಷ್ಟು ಅದ್ಭುತ ಯುದ್ಧಗಳನ್ನು ಕೃಷ್ಣ ತಾನು ಏಕಾಕಿಯಾಗಿ ಮಾಡಿದ್ದಾನೆ. ಕೆಲವೊಮ್ಮೆಂತೂ ಬಲರಾಮದೇವರು ಅನೇಕ ಮತ್ತೆ ದುಷ್ಟರನ್ನು ಸಂಹಾರ ಮಾಡಿದ್ದಾರೆ ಕೃಷ್ಣನ ಜೊತೆಗೆ ನಿಂತು. ಹೀಗೆ ಯುದ್ಧವಾಗ್ತಾ ಇದೆ. ಶ್ರೀಕೃಷ್ಣ ಅರ್ಪಣಮಸ್ತು. ಮತ್ತೆ ನಾಳೆ 7 ಗಂಟೆಗೆ ಮಹಾಭಾರತ ತಾತ್ಪರ್ಯ ಪಾಠ ಇದೆ.